ಸೈಲೆಂಟ್ ಆಗೇ ಬರುತ್ತೆ ಸೈಲೆಂಟ್ ಹಾರ್ಟ್ ಅಟ್ಯಾಕ್. ಎಸ್, ಈ ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಬಹಳ ಅಪಾಯಕಾರಿಯಾಗಿದ್ದು ಇದರ ಲಕ್ಷಣಗಳು ಗೊತ್ತೇ ಆಗೋದಿಲ್ಲ. ಒಂದು ವೇಳೆ ಗೊತ್ತಾದ್ರೂ ನಾವು ಅದನ್ನ ನಿರ್ಲಕ್ಷ್ಯ ಮಾಡಿಬಿಡ್ತೇವೆ. ಹಾಗಾಗಿ ಹೃದ್ರೋಗ ತಜ್ಞರು ಇದರ ಬಗ್ಗೆ ಎಚ್ಚರಿಕೆ ನೀಡಿದ್ದು ಇದರ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಎದೆ ನೋವು ಮತ್ತೆ ಅಸ್ವಸ್ಥತೆ ಕಾಣಿಸ್ಕೊಳ್ಬಹುದು. ಹೌದು, ಹೃದಯಾಘಾತ ಆಗೋದಕ್ಕೆ ಮುನ್ನ ಇದು ಎಚ್ಚರಿಕೆಯನ್ನ ನೀಡುತ್ತೆ. ಅದು ಹೇಗೆ ಅಂದ್ರೆ, ನೋವಿನಿಂದ ಎದೆಯಲ್ಲಿ ತೀವ್ರವಾದ ಹಿಸುಕಿದ ಅನುಭವ ಉಂಟಾಗುತ್ತೆ. ಅಷ್ಟೇ ಅಲ್ಲದೆ ತೋಳುಗಳಲ್ಲಿ ನೋವು, ಕುತ್ತಿಗೆ, ದವಡೆ, ಬೆನ್ನು ಮತ್ತೆ ಹೊಟ್ಟೆಗೆ ಸಹ ಈ ನೋವು ಕಾಣಿಸಿಕೊಳ್ಳೋದಲ್ಲದೆ ಎದೆ ನೋವು ಬಿಟ್ಟು ಬಿಟ್ಟು ಬರುತ್ತೆ. ಹಾಗಾಗಿ ಈ ನೋವಿನ ಬಗ್ಗೆ ನಿರ್ಲಕ್ಷ್ಯ ವಹಿಸದಿರಿ. ಅತಿಯಾದ ಹೃದಯ ಬಡಿತ ಉಂಟಾಗುತ್ತೆ. ಇನ್ನು ಅತಿಯಾದ ಹೃದಯ ಬಡಿತ ಹೃದಯಾಘಾತದ ಮತ್ತೊಂದು ಎಚ್ಚರಿಕೆಯ ಸಂಕೇತವಾಗಿದೆ. ವಿಶ್ರಾಂತಿಯಲ್ಲಿದ್ರೂ ಸಹ ಹೃದಯ ಬಡಿತ ಸಂಭವಿಸುತ್ತೆ. ಹಾಗಾಗಿ ಈ ರೀತಿಯ ಅನುಭವ ಕೆಲವು ಸೆಕೆಂಡ್ಗಳು ಅಥವಾ ಹಲವಾರು ನಿಮಿಷಗಳವರೆಗೆ ಇರುತ್ತೆ. ಆದ್ರಿಂದ ಈ ಹೃದಯ ಬಡಿತವನ್ನ ನೆಗ್ಲೆಕ್ಟ್ ಮಾಡಬೇಡಿ. ತಲೆ ತಿರುಗುವಿಕೆ ಬರಬಹುದು, ಹುಷಾರ್. ಎಸ್, ಈ ತಲೆ ತಿರುಗೋದು ಹೃದಯಾಘಾತದ ಸಾಮಾನ್ಯ ಲಕ್ಷಣವಾಗಿದೆ. ಹೃದಯಕ್ಕೆ ಆಮ್ಲಜನಕದ ಕೊರತೆಯಿಂದಾಗಿ ರಕ್ತದೊತ್ತಡದ ಹಠಾತ್ ಕುಸಿತದಿಂದ ಇದು ಉಂಟಾಗಬಹುದಾಗಿದೆ. ಒಂದು ವೇಳೆ ಮೂರ್ಛೆ ಹೋಗೋದು ಅಥವಾ ಪ್ರಜ್ಞೆಯನ್ನ ಕಳೆದುಕೊಳ್ಳೋ ಚಾನ್ಸಸ್ ಇರುತ್ತೆ. ಇನ್ನು ಈ ಸಮಯದಲ್ಲಿ ವಾಕರಿಕೆ, ಬೆವರುವಿಕೆ ಮತ್ತೆ ಉಸಿರಾಟದ ತೊಂದರೆ ಅತಿಯಾಗುತ್ತೆ. ಹಾಗಾಗಿ ಈ ತಲೆ ತಿರುಗುವಿಕೆಯನ್ನ ಹಲ್ಲಗಳೆಯದಿರಿ. ಉಸಿರಾಟದ ತೊಂದರೆ ಗ್ಯಾರಂಟಿ. ಸಾಮಾನ್ಯವಾಗಿ ಉಸಿರಾಟದ ತೊಂದರೆ ಎಲ್ಲರಲ್ಲೂ ಕಾಡುತ್ತೆ. ಇನ್ನು ಇದು ಹೃದಯಾಘಾತದ ಮತ್ತೊಂದು ಎಚ್ಚರಿಕೆಯ ಸಂಕೇತವಾಗಿದ್ದು ವಿಶ್ರಾಂತಿಯಲ್ಲಿರುವಾಗ ಉಸಿರಾಟವನ್ನ ಹಿಡಿಯೋದಕ್ಕೆ ಹೆಣಗಾಡುತ್ತಿರುವಂತೆ ಅನ್ನಿಸಬಹುದಾಗಿದೆ. ಈ ರೋಗ ಲಕ್ಷಣ ಹೃದಯಕ್ಕೆ ಆಮ್ಲಜನಕದ ಕೊರತೆಯಿಂದ ಉಂಟಾಗುತ್ತೆ. ಹಾಗಾಗಿ ಬಹಳ ಎಚ್ಚರ ವಹಿಸಿದ್ರೆ ಒಳ್ಳೇದು. ಆಯಾಸ ಉಂಟಾಗುತ್ತೆ, ಎಚ್ಚರ. ಹೌದು, ಈ ಆಯಾಸ ಹೃದಯಾಘಾತದ ಸಾಮಾನ್ಯ ಎಚ್ಚರಿಕೆಯಾಗಿದೆ. ಅದರಲ್ಲೂ ಹೆಚ್ಚಾಗಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯ ಸುಸ್ತಾಗುವಂತಹ ಕೆಲಸ ಮಾಡದೇ ಇದ್ರೂ ಸಹ ಅತಿಯಾದ ದಣಿವು ಅಥವಾ ದುರ್ಬಲ ಉಂಟು ಮಾಡುತ್ತೆ. ಇನ್ನು ಹೃದಯ ದೇಹದಾದ್ಯಂತ ರಕ್ತವನ್ನ ಪಂಪ್ ಮಾಡೋದಕ್ಕೆ ಹೆಣಗಾಡ್ತಿದೆ ಅನ್ನೋದೇ ಇದರ ಸಂಕೇತ. ಮುಂಬರೋ ಹೃದಯಾಘಾತವನ್ನ ಇದು ಸೂಚಿಸುತ್ತೆ. ಒಟ್ಟಾರೆ ಹೇಳೋದಾದ್ರೆ ದೇಹದಲ್ಲಿ ಯಾವುದೇ ಕಾಯಿಲೆಗಳು ಕಾಣಿಸಿಕೊಂಡಾಗ ಅದರ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ಆರೋಗ್ಯವೇ ಭಾಗ್ಯ ಅನ್ನೋ ಹಾಗೆ ಆರೋಗ್ಯದಲ್ಲಿ ಏರುಪೇರಾದಾಗ ತಕ್ಷಣ ವೈದ್ಯರ ಬಳಿಯಲ್ಲಿ ಸರಿಯಾದ ಚಿಕಿತ್ಸೆ ಪಡೆದು ಆರೋಗ್ಯಕರ ಜೀವನವನ್ನ ನಡೆಸೋಣ. Bhavyashree R J, health bureau.